Hi friends, welcome back to my channel Students World of Kriju. BA 1st sem ರಾಜ್ಯಶಾಸ್ತ್ರ ವಿಷಯದಲ್ಲಿ ಬರ್ತಕ್ಕಂತಹ ಮೊದಲನೇ ಘಟಕವಾದ ರಾಜಕೀಯ ಸಿದ್ಧಾಂತ, ಈ ವಿಷಯದ ಕುರಿತಾಗಿ ಅರ್ಥ, ವ್ಯಾಖ್ಯೆ, ಸ್ವರೂಪ, ವ್ಯಾಪ್ತಿ ಮತ್ತು ಮಹತ್ವದ ಲಕ್ಷಣಗಳನ್ನು ಮೊದಲನೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಬೇಕಿದ್ದರೆ ನನ್ನ ಮೊದಲನೇ ವಿಡಿಯೋಗೆ ಹೋಗಿ ಭೇಟಿ ನೀಡಿ. ಈ ವಿಡಿಯೋದಲ್ಲಿ ಕೇವಲ ವ್ಯಾಪ್ತಿ ಮತ್ತು ಮಹತ್ವದ ವಿವರಣೆಗಳನ್ನು ಮಾತ್ರ ನೀಡಲಾಗಿರ್ತದೆ. ಹಾಗಿದ್ರೆ ನೋಡೋಣ ಬನ್ನಿ. ರಾಜಕೀಯ ಸಿದ್ಧಾಂತದ ವ್ಯಾಪ್ತಿ. ರಾಜಕೀಯ ಸಿದ್ಧಾಂತ ಸುಮಾರು 2500 ವರ್ಷಗಳ ಇತಿಹಾಸ ಹೊಂದಿದೆ. ಹೀಗಾಗಿ ಅದು ಒಳಗೊಂಡಿರುವ ವಸ್ತು ವಿಷಯಗಳು ಕಾಲದಿಂದ ಕಾಲಕ್ಕೆ ಬದಲಾಗುತ್ತಾ ಬಂದಿವೆ. ಸಾಂಪ್ರದಾಯಿಕ ರಾಜಕೀಯ ಸಿದ್ಧಾಂತಕ್ಕಿಂತ ಸಮಕಾಲೀನ ರಾಜಕೀಯ ಸಿದ್ಧಾಂತ ಸಾಕಷ್ಟು ಭಿನ್ನ ಅಂಶಗಳನ್ನು ಆವರಿಸಿಕೊಂಡಿದೆ. ರಾಜಕೀಯ ಸಿದ್ಧಾಂತದ ವ್ಯಾಪ್ತಿಗೊಳಪಟ್ಟ ಸಮಗ್ರ ಅಂಶಗಳನ್ನು ಕೆಳಗೆ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ರಾಜ್ಯದ ಸ್ವರೂಪ ಮತ್ತು ಉದ್ದೇಶ. ಪ್ರಾಚೀನ ರಾಜಕೀಯ ಸಿದ್ಧಾಂತಿಗಳು ನೈತಿಕವಾಗಿ ಪರಿಪೂರ್ಣವಾದ ವ್ಯವಸ್ಥೆಗೆ ಆಸಕ್ತಿ ಹೊಂದಿದ್ದರು. ಹೀಗಾಗಿ ಅಂದು ರಾಜ್ಯದ ಸ್ವರೂಪ ಮತ್ತು ಉದ್ದೇಶಗಳ ಮೇಲೆ ರಾಜಕೀಯ ಸಿದ್ಧಾಂತಿಗಳು ಅಧಿಕ ಗಮನ ಕೇಂದ್ರೀಕರಿಸಿದ್ದರು. ಪರಿಣಾಮ ಪ್ಲೇಟೋನ ಆದರ್ಶ ರಾಜ್ಯ, ಅರಿಸ್ಟಾಟಲ್ನ ಉತ್ತಮ ರಾಜ್ಯ ಸಿದ್ಧಾಂತ ಪ್ರತಿಪಾದಿಸಲ್ಪಟ್ಟವು. ರಾಜಕೀಯ ಅಧಿಕಾರದ ತಳಹದಿ. ಸಾಂಪ್ರದಾಯಿಕ ರಾಜಕೀಯ ಸಿದ್ಧಾಂತವು ರಾಜಕೀಯ ಅಧಿಕಾರದ ಆಧಾರ ಏನಾಗಿರಬೇಕು ಎಂಬುದನ್ನು ಕುರಿತಂತೆ ಸಾಕಷ್ಟು ಮಹತ್ವ ನೀಡಿತು. ಹೀಗಾಗಿ ತತ್ವಜ್ಞಾನಿ ಅರಸು ಸಿದ್ಧಾಂತ, ಸರ್ಕಾರಗಳ ವರ್ಗೀಕರಣ ಸಿದ್ಧಾಂತ ಮಂಡಿಸಲ್ಪಟ್ಟವು. ವ್ಯಕ್ತಿ ಸ್ವಾತಂತ್ರ್ಯ. ಕೈಗಾರಿಕಾ ಕ್ರಾಂತಿಯೊಡನೆ ವ್ಯಕ್ತಿವಾದ ಮುನ್ನೆಲೆಗೆ ಬಂದಿತು. ಇದರಿಂದಾಗಿ ರಾಜಕೀಯ ಸಿದ್ಧಾಂತವು ವ್ಯಕ್ತಿಯನ್ನು ಕೇಂದ್ರೀಕರಿಸತೊಡಗಿತು. ವ್ಯಕ್ತಿಯ ಸ್ವಾತಂತ್ರ್ಯ, ಸಮಾಜದೊಡನೆ ವ್ಯಕ್ತಿಯ ಸಂಬಂಧ, ರಾಜ್ಯದಲ್ಲಿ ವ್ಯಕ್ತಿಯ ಪಾತ್ರ ರಾಜಕೀಯ ಸಿದ್ಧಾಂತವನ್ನು ಆಕರ್ಷಿಸಿದವು. ಪರಿಣಾಮ ಸ್ವಾತಂತ್ರ್ಯ, ಸಮಾನತೆ, ಹಕ್ಕು, ಕರ್ತವ್ಯ, ಆಸ್ತಿಯಂತಹ ವ್ಯಕ್ತಿ ಕೇಂದ್ರಿತ ಅಂಶಗಳು ರಾಜಕೀಯ ಸಿದ್ಧಾಂತದ ವಸ್ತು ವಿಷಯಗಳೆನಿಸಿದವು. ರಾಜಕೀಯ ಪರಿಕಲ್ಪನೆಗಳ ಅಂತರ್ಸಂಬಂಧ. ರಾಜಕೀಯ ಸಿದ್ಧಾಂತ ಕ್ರಮೇಣ ವಿವಿಧ ರಾಜಕೀಯ ಸಿದ್ಧಾಂತಗಳ ನಡುವಿನ ಸಂಬಂಧಗಳನ್ನು ಕೇಂದ್ರೀಕರಿಸಿತು. ಪ್ರಮುಖ ರಾಜಕೀಯ ಪರಿಕಲ್ಪನೆಗಳಾದ ಸ್ವಾತಂತ್ರ್ಯ ಹಾಗೂ ಸಮಾನತೆ, ಸಮಾನತೆ ಹಾಗೂ ನ್ಯಾಯ, ಆಸ್ತಿ ಹಾಗೂ ಸಮಾನತೆ ನಡುವಿನ ಅಂತರ್ಸಂಬಂಧವನ್ನು ರಾಜಕೀಯ ಸಿದ್ಧಾಂತ ಆವರಿಸಿತು.
ರಾಜಕೀಯ ವರ್ತನೆಗಳು. ಎರಡನೇ ಮಹಾಯುದ್ಧದ ಬಳಿಕ ಹೊಸ ಬಗೆಯ ವೈಜ್ಞಾನಿಕ ರಾಜಕೀಯ ಸಿದ್ಧಾಂತ ರೂಪುಗೊಂಡಿತು. ಮಾನವನ ರಾಜಕೀಯ ವರ್ತನೆಗೆ ತಜ್ಞರು ಸೈದ್ಧಾಂತಿಕ ರೂಪ ನೀಡಲಾರಂಭಿಸಿದರು. ಇದರೊಡನೆ ಅಂತಃಶಾಸ್ತ್ರೀಯ ವಿಷಯಗಳು ವರ್ತನಾವಾದಿಗಳ ಪ್ರಯತ್ನದಿಂದ ರಾಜಕೀಯ ಸಿದ್ಧಾಂತದ ವ್ಯಾಪ್ತಿಗೆ ಸೇರತೊಡಗಿದವು. ಪರಿಣಾಮ ರಾಜಕೀಯ ಸಂಸ್ಕೃತಿ, ರಾಜಕೀಯ ವ್ಯವಸ್ಥೆ, ರಾಜಕೀಯ ಗುಂಪುಗಳನ್ನು ಕುರಿತಾದ ಸಿದ್ಧಾಂತಗಳು ಮಂಡಿಸಲ್ಪಟ್ಟಿವೆ. ಸಮಕಾಲೀನ ಸಮಸ್ಯೆಗಳು. ಕಳೆದ 2 ದಶಕಗಳಿಂದ ರಾಜಕೀಯ ಸಿದ್ಧಾಂತ ಜಗತ್ತಿನ ಸಮಕಾಲೀನ ಸಮಸ್ಯೆಗಳಿಂದ ಆಕರ್ಷಿತವಾಗಿದೆ. ಪ್ರಸ್ತುತ ಸಮಾಜದಲ್ಲಿನ ಸಂಕೀರ್ಣ ಸವಾಲುಗಳು ರಾಜಕೀಯ ಸಿದ್ಧಾಂತದ ಭಾಗವಾಗಿವೆ. ಪರಿಣಾಮ ಅಸ್ಮಿತೆ, ಲಿಂಗ, ಪರಿಸರದಂತಹ ಅಂಶಗಳು ರಾಜಕೀಯ ಸಿದ್ಧಾಂತದ ವಸ್ತು ವಿಷಯಗಳಾಗಿವೆ. ರಾಜಕೀಯ ಸಿದ್ಧಾಂತದ ಮಹತ್ವ. ರಾಜಕೀಯ ಸಿದ್ಧಾಂತವು ರಾಜ್ಯಶಾಸ್ತ್ರ ಮತ್ತು ರಾಜಕೀಯ ತತ್ವಶಾಸ್ತ್ರಗಳಿಂದ ಭಿನ್ನವಾಗಿದೆ. ಆದರೆ ಅವೆರಡೂ ಕ್ಷೇತ್ರಗಳ ಅನುಕೂಲಗಳನ್ನು ರಾಜಕೀಯ ಸಿದ್ಧಾಂತ ಮೈಗೂಡಿಸಿಕೊಂಡಿದೆ. ಫಲವಾಗಿ ರಾಜಕೀಯ ಸಿದ್ಧಾಂತ ಅಪಾರ ಮಹತ್ವ ಗಳಿಸಿಕೊಂಡ ಪರಿಕಲ್ಪನೆಯಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜಕೀಯ ಸಿದ್ಧಾಂತದ ಮಹತ್ವವನ್ನು ಸರಳವಾಗಿ ಕೆಳಗಿನ ಅಂಶಗಳ ನೆರವಿನಿಂದ ಅರಿತುಕೊಳ್ಳಬಹುದಾಗಿದೆ. ರಾಜ್ಯಶಾಸ್ತ್ರ ವಿಷಯದ ಪರಿಪೂರ್ಣತೆಗೆ ಸಹಾಯಕ. ಸಿದ್ಧಾಂತಗಳು ವಿಷಯವೊಂದರ ಅಧ್ಯಯನಕ್ಕೆ ಚೌಕಟ್ಟನ್ನು ಒದಗಿಸುತ್ತವೆ. ಜೊತೆಗೆ ಲಭ್ಯವಿರುವ ನೈಜ ಮಾಹಿತಿಯನ್ನು ಸಂಗ್ರಹಿಸಿ ಸಂಶೋಧನೆ ನಡೆಸಲು ಪ್ರೇರಣೆ ನೀಡುತ್ತವೆ. ಇದರೊಡನೆ ಏನನ್ನು ಸ್ವೀಕರಿಸಬೇಕು ಮತ್ತು ಏನನ್ನು ತಿರಸ್ಕರಿಸಬೇಕೆಂಬುದನ್ನು ಸೂಚಿಸುತ್ತವೆ. ಈ ಹಿನ್ನೆಲೆಯಲ್ಲಿ ವಿವಿಧ ರಾಜಕೀಯ ಸಿದ್ಧಾಂತಗಳು ಹಡಗಿನ ದಿಕ್ಸೂಚಿಯಂತೆ ರಾಜ್ಯಶಾಸ್ತ್ರದ ಮುಂದುವರಿಕೆಗೆ ದಾರಿದೀಪವಾಗಿವೆ. ಇಂದು ರಾಜ್ಯಶಾಸ್ತ್ರವು ಸಮಗ್ರ, ಪರಿಪಕ್ವ, ಭವಿಷ್ಯವುಳ್ಳ ಮತ್ತು ವೈಜ್ಞಾನಿಕ ತಳಹದಿಯುಳ್ಳ ವಿಷಯವಾಗಿ ಬೆಳವಣಿಗೆ ಹೊಂದಲು ರಾಜಕೀಯ ಸಿದ್ಧಾಂತಗಳು ಪ್ರಧಾನ ಪಾತ್ರ ನಿರ್ವಹಿಸಿವೆ. ರಾಜಕೀಯ ಪರಿಕಲ್ಪನೆಗಳ ಸ್ಪಷ್ಟತೆಗೆ ನೆರವು. ಮಾನವನ ಸಾಮಾಜಿಕ ಮತ್ತು ರಾಜಕೀಯ ಜೀವನದ ವಿಶ್ಲೇಷಣೆಗಾಗಿ ಚಿಂತಕರಿಂದ ವಿಭಿನ್ನ ರಾಜಕೀಯ ಸಿದ್ಧಾಂತಗಳು ಪ್ರತಿಪಾದಿಸಲ್ಪಟ್ಟಿವೆ. ಹೀಗೆ ಮಂಡಿಸಲ್ಪಟ್ಟ ಸಿದ್ಧಾಂತಗಳು ವಿವಿಧ ಹಾಗೂ ಸಂಕೀರ್ಣ ರಾಜಕೀಯ ಪರಿಕಲ್ಪನೆಗಳ ಸ್ಪಷ್ಟತೆಗೆ ನೆರವಾಗುತ್ತವೆ. ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ, ಪ್ರಜಾಪ್ರಭುತ್ವ, ಅಧಿಕಾರ ಮುಂತಾದ ಪ್ರತಿಯೊಂದು ರಾಜಕೀಯ ಪರಿಕಲ್ಪನೆ ವಿವರಿಸಲು ಹಲವಾರು ಚಿಂತಕರು ತಮ್ಮದೇ ಆದ ಸಿದ್ಧಾಂತಗಳನ್ನು ಮಂಡಿಸಿರುವರು. ಇಂತಹ ಸಿದ್ಧಾಂತಗಳಲ್ಲಿ ನಿರ್ದಿಷ್ಟ ಪರಿಕಲ್ಪನೆ ಕುರಿತು ಸಾಮ್ಯತೆ ಅಥವಾ ಭಿನ್ನತೆ ವ್ಯಕ್ತಗೊಂಡು ಪರಿಕಲ್ಪನೆಯು ಸ್ಪಷ್ಟವಾಗುತ್ತಾ ಸಾಗುತ್ತದೆ.
ಇದರೊಡನೆ ಪರಿಕಲ್ಪನೆಯೊಂದರ ವಿವಿಧ ಸಿದ್ಧಾಂತಗಳಲ್ಲಿನ ದೋಷಗಳನ್ನರಿತು ಸ್ಪಷ್ಟ ಅರಿವನ್ನು ಪಡೆಯಲು ಸುಲಭವಾಗುತ್ತದೆ. ಉದಾಹರಣೆಗೆ, ರಾಜ್ಯೋತ್ಪತ್ತಿ ಕುರಿತಂತೆ ಹಾಬ್ಸ್, ಜಾನ್ ಲಾಕ್ ಹಾಗೂ ರೂಸೋ ಮಂಡಿಸಿದ ಸಾಮಾಜಿಕ ಒಪ್ಪಂದ ಸಿದ್ಧಾಂತಗಳು ರಾಜ್ಯಾಡಳಿತದ ಅಧಿಕಾರವು ಯಾರಲ್ಲಿರಬೇಕು ಮತ್ತು ಹೇಗೆ ಚಲಾಯಿಸಲ್ಪಡಬೇಕು ಎಂಬ ಪರಿಕಲ್ಪನೆಯನ್ನು ಸ್ಪಷ್ಟಗೊಳಿಸಲು ನೆರವಾದದ್ದು. ರಾಜ್ಯ ಮತ್ತು ಸರ್ಕಾರಗಳ ವ್ಯವಸ್ಥಿತ ತಿಳುವಳಿಕೆ. ಸಮಾಜದಲ್ಲಿನ ಜನರು ತಿರಸ್ಕರಿಸಲಾಗದ ರಾಜ್ಯ ಹಾಗೂ ಸರ್ಕಾರ ಕುರಿತಂತೆ ತಿಳುವಳಿಕೆ ಹೊಂದುವುದು ಅಗತ್ಯ. ರಾಜ್ಯವು ಹೇಗೆ ಉಗಮವಾಯಿತು, ರಾಜ್ಯದ ಉದ್ದೇಶ ಏನಾಗಿರಬೇಕು, ಆದರ್ಶ ರಾಜ್ಯ ಯಾವುದು, ರಾಜ್ಯಾಡಳಿತದ ಮೂಲ ಎಲ್ಲಿದೆ, ಯಾವುದು ಉತ್ತಮ ಮಾದರಿಯ ಸರ್ಕಾರ, ರಾಜ್ಯ ಮತ್ತು ಪ್ರಜೆಗಳ ನಡುವಿನ ಸಂಬಂಧ ಎಂತಹದು ಮುಂತಾದ ಪ್ರಶ್ನೆಗಳಿಗೆ ಉತ್ತರ ನೀಡಲು ವಿವಿಧ ಸಿದ್ಧಾಂತಗಳು ಪ್ರಾಚೀನ ಕಾಲದಿಂದಲೂ ಮಂಡಿಸಲ್ಪಟ್ಟಿವೆ. ಈ ಸಿದ್ಧಾಂತಗಳು ರಾಜ್ಯ ಹಾಗೂ ಸರ್ಕಾರಗಳ ಹಿನ್ನೆಲೆ, ಸ್ವರೂಪ, ಉದ್ದೇಶ, ಮಹತ್ವವನ್ನು ಕುರಿತಂತೆ ಬೆಳಕು ಚೆಲ್ಲಿವೆ. ಇಂತಹ ರಾಜಕೀಯ ಸಿದ್ಧಾಂತಗಳ ಅಧ್ಯಯನದ ಮೂಲಕ ಜನರು ರಾಜ್ಯ ಹಾಗೂ ಸರ್ಕಾರಗಳ ಪರಿಪೂರ್ಣ ತಿಳುವಳಿಕೆಯನ್ನು ಹೊಂದಲು ಸಾಧ್ಯವಾಗುತ್ತದೆ. ಸಾಮಾಜಿಕ ವಿಮರ್ಶೆ ಮತ್ತು ಪುನರ್ರಚನೆಗೆ ಪ್ರಾಶಸ್ತ್ಯ. ರಾಜಕೀಯ ಚಿಂತಕರು ತಮ್ಮ ಸಿದ್ಧಾಂತಗಳಲ್ಲಿ ಸಮಾಜದಲ್ಲಿನ ಸಮಸ್ಯೆಗಳನ್ನು ಗುರುತಿಸಿ ಅದರ ದೋಷಗಳನ್ನು ವಿವರಿಸಲು ಪ್ರಯತ್ನಿಸಿದ್ದಾರೆ. ಮಾತ್ರವಲ್ಲ, ಸಾಮಾಜಿಕ ದೋಷಗಳ ನಿವಾರಣೆಗೆ ಸೂಕ್ತ ಪರಿಹಾರವನ್ನು ಮಂಡಿಸಿದ್ದಾರೆ. ಇದರಿಂದ ಸಾಮಾಜಿಕ ಪಿಡುಗುಗಳ ಮಾಯವಾಗಿ ಸಮಾಜದಲ್ಲಿ ಬದಲಾವಣೆ ತರಲು ಆಯಾ ಕಾಲಗಳಲ್ಲಿ ಸಾಧ್ಯವಾಗಿದೆ. ಉದಾಹರಣೆಗೆ, ಪ್ಲೇಟೋ ಪ್ರಜಾಪ್ರಭುತ್ವದ ದೋಷಗಳ ನಿವಾರಣೆಗೆ ತತ್ವಜ್ಞಾನಿ ಅರಸರ ಆಳ್ವಿಕೆಯನ್ನು ಮಂಡಿಸಿದ್ದ. ಅಂತೆಯೇ ಮಾರ್ಕ್ಸ್ನ ಸಮತಾವಾದ ಸಿದ್ಧಾಂತದ ಮೂಲಕ ಬಂಡವಾಳಶಾಹಿಗಳ ವರ್ತನೆಯನ್ನು ವಿಮರ್ಶಿಸಿ ಕಾರ್ಮಿಕ ಸರ್ವಾಧಿಕಾರವನ್ನು ಪ್ರತಿಪಾದಿಸಿದ್ದ. ಸಮಾಜದಲ್ಲಿನ ದೋಷಗಳನ್ನು ಸುಧಾರಣೆಗೆ ಅಥವಾ ಕ್ರಾಂತಿಕಾರಕ ಹೋರಾಟಗಳ ಮೂಲಕ ಬದಲಾಯಿಸಲು ರಾಜಕೀಯ ಸಿದ್ಧಾಂತಗಳು ಉಪಯುಕ್ತವಾಗಿವೆ. ಆದ್ದರಿಂದಲೇ ಲೆನಿನ್ ಕ್ರಾಂತಿಯ ಸಿದ್ಧಾಂತ ಮಂಡಿಸಲ್ಪಡದಿದ್ದರೆ ಕ್ರಾಂತಿಕಾರಕ ಹೋರಾಟ ಅಸ್ತಿತ್ವಕ್ಕೆ ಬರುತ್ತಿರಲಿಲ್ಲ ಎಂದಿರುವ. ಒಟ್ಟಾರೆ ಸಾಮಾಜಿಕ ವಿಮರ್ಶೆಯೊಡನೆ ಅದರ ಬದಲಾವಣೆಗೆ ಕಾರಣವಾಗಿ ರಾಜಕೀಯ ಸಿದ್ಧಾಂತವು ತನ್ನ ಮಹತ್ವವನ್ನು ಹೆಚ್ಚಿಸಿಕೊಂಡಿದೆ. ಪರಸ್ಪರ ಸಹಿಷ್ಣುತೆ ಮತ್ತು ಗೌರವಗಳಿಗೆ ಪ್ರೋತ್ಸಾಹ. ಒಂದೇ ರಾಜಕೀಯ ಪರಿಕಲ್ಪನೆ ಅಥವಾ ವಿಚಾರವನ್ನು ಕುರಿತಂತೆ ಪ್ರಾಚೀನ ಕಾಲದಿಂದ ಇಂದಿನವರೆಗೆ ಅನೇಕ ಚಿಂತಕರು ವಿವಿಧ ಸಿದ್ಧಾಂತ ಮಂಡಿಸುತ್ತಾ ಬಂದಿರುವರು. ಇಂತಹ ರಾಜಕೀಯ ಸಿದ್ಧಾಂತಗಳು ಆಯಾ ಚಿಂತಕರ ವಿಭಿನ್ನ ಚರ್ಚೆಗೆ ಅವಕಾಶ ಕಲ್ಪಿಸಿತಲ್ಲದೆ ನವೀನ ವಿಚಾರಧಾರೆ ಹೊರಹೊಮ್ಮಲು ಕಾರಣವಾಗಿದೆ. ಹೀಗಾಗಿಯೇ ಚಿಂತಕ ಆಂಡ್ರ್ಯೂ ಆಕರ್ ರಾಜಕೀಯ ಸಿದ್ಧಾಂತವು ಅಂತ್ಯವಿಲ್ಲದ ಸಿದ್ಧಾಂತಿಗಳ ನಡುವಿನ ಸಂಭಾಷಣೆ ಎಂದಿರುವ.
ರಾಜಕೀಯ ವಾಸ್ತವಿಕತೆ ಮತ್ತು ಉತ್ತಮ ಜೀವನ ಅರಿಯಲು ರಾಜಕೀಯ ಸಿದ್ಧಾಂತದ ಅಧ್ಯಯನಕ್ಕೆ ಮುಂದಾದಾಗ ತತ್ವಜ್ಞಾನಿಗಳ ಸಿದ್ಧಾಂತಗಳು ಪರಸ್ಪರ ಪ್ರೇರೇಪಿಸುತ್ತವೆ. ಜೊತೆಗೆ ವಿವಿಧ ಸಿದ್ಧಾಂತಗಳ ಅಂತರ್ಸಂಬಂಧದ ಅರಿವಿನ ಪರಿಣಾಮ ನಾವು ಪರಸ್ಪರ ಗೌರವ ಬೆಳೆಸಿಕೊಳ್ಳುತ್ತೇವೆ. ಉದಾಹರಣೆ, ಸಮಾನತೆಯ ಸಿದ್ಧಾಂತ ಮತ್ತು ಸ್ವಾತಂತ್ರ್ಯಗಳ ಅಂತರ್ಸಂಬಂಧ ನಮ್ಮಲ್ಲಿ ಸಹಿಷ್ಣುತೆ ಹಾಗೂ ಗೌರವವನ್ನು ಮೂಡಿಸುತ್ತದೆ. ಹೀಗೆ ಜನರು ಪರಸ್ಪರ ಗೌರವ ನೀಡುವ ಅಥವಾ ತಮ್ಮಲ್ಲಿನ ಭಿನ್ನತೆಗಳನ್ನು ಶಾಂತಿಯುತವಾಗಿ ಪರಿಹರಿಸಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸುತ್ತದೆ. ಮೌಲ್ಯಗಳ ಮುಂದುವರಿಕೆಗೆ ಆಸ್ಪದ. ವಿವಿಧ ರಾಜಕೀಯ ಸಿದ್ಧಾಂತಗಳು ಕೆಲವು ನಿರ್ದಿಷ್ಟ ಮೌಲ್ಯಗಳಿಗೆ ಮಹತ್ವ ನೀಡಿ ಅವುಗಳ ಮುಂದುವರಿಕೆಗೆ ನೆರವಾಗಿವೆ. ಜೊತೆಗೆ ಮೌಲ್ಯಗಳ ಸ್ಥಾಪನೆಗೆ ರಾಜಕೀಯ ವ್ಯವಸ್ಥೆಯಲ್ಲಿ ಮಾಡಿಕೊಳ್ಳಬೇಕಾದ ಬದಲಾವಣೆಗಳನ್ನು ಕೆಲ ರಾಜಕೀಯ ಸಿದ್ಧಾಂತಗಳು ಪ್ರತಿಪಾದಿಸಿವೆ. ಉದಾಹರಣೆಗೆ, ಆಡಳಿತದಲ್ಲಿ ನಿಸ್ವಾರ್ಥ ಮೌಲ್ಯ ಅಗತ್ಯವೆಂದು ಪ್ರತಿಪಾದಿಸಿದ ಪ್ಲೇಟೋ ಅದಕ್ಕಾಗಿ ತತ್ವಜ್ಞಾನಿಗಳು ಆಳಬೇಕು ಅಥವಾ ಆಳುವವರು ತತ್ವಜ್ಞಾನಿಗಳಾಗಬೇಕು ಎಂಬುದಾಗಿ ತನ್ನ ಸಿದ್ಧಾಂತದಲ್ಲಿ ಮಂಡಿಸಿದ್ದ. ಇದಲ್ಲದೆ ರಾಜಕೀಯ ಸಿದ್ಧಾಂತಗಳು ವಾಸ್ತವಿಕ ಬೆಳವಣಿಗೆಗಳು ಮತ್ತು ಮೌಲ್ಯಗಳ ನಡುವೆ ಹೊಂದಾಣಿಕೆ ತರಲು ಪ್ರಯತ್ನಿಸುತ್ತವೆ. ಉದಾಹರಣೆ, ಅಸಮಾನತೆ ತಾಂಡವಾಡುವ ಸಮಾಜದಲ್ಲಿ ಪ್ರತಿಪಾದಿಸಲ್ಪಡುವ ಪ್ರಜಾಪ್ರಭುತ್ವ ಸಿದ್ಧಾಂತ ಸಮಾನತೆ ಮೌಲ್ಯಕ್ಕೆ ಮಹತ್ವ ನೀಡುತ್ತದೆ. ಹೀಗೆ ಕಾಲಾಂತರದಲ್ಲಿ ಮಂಡಿಸಲ್ಪಟ್ಟಿರುವ ರಾಜಕೀಯ ಸಿದ್ಧಾಂತಗಳು ಪ್ರಾಮಾಣಿಕತೆ, ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ, ದೇಶಪ್ರೇಮ ಮುಂತಾದ ಮೌಲ್ಯಗಳು ಮುಂದುವರೆಯಲು ಆಸ್ಪದ ಕಲ್ಪಿಸಿದೆ. ವ್ಯಕ್ತಿಯ ಸರ್ವತೋಮುಖ ಪ್ರಗತಿಗೆ ಕಾಣಿಕೆ. ರಾಜಕೀಯ ಸಿದ್ಧಾಂತವು ವ್ಯಕ್ತಿಯ ಸರ್ವಾಂಗೀಣ ಬೆಳವಣಿಗೆಗೆ ಕಾರಣವಾಗಿದೆ. ರಾಜಕೀಯ ಸಿದ್ಧಾಂತವು ಸಮಾಜದಲ್ಲಿ ವ್ಯಕ್ತಿಯೊಬ್ಬ ಹೊಂದಿರುವ ಹಕ್ಕು ಹಾಗೂ ಕರ್ತವ್ಯಗಳ ಮನವರಿಕೆಗೆ ಶ್ರಮಿಸುತ್ತದೆ. ಜೊತೆಗೆ ರಾಜಕೀಯ ಸಿದ್ಧಾಂತದ ತಿಳುವಳಿಕೆಯು ವ್ಯಕ್ತಿಯ ಸಾಮಾಜಿಕ ಮತ್ತು ಆರ್ಥಿಕ ವಿದ್ಯಮಾನಗಳೊಡನೆ ಸಹ ಸಂಬಂಧ ಹೊಂದಲು ಸಹಕಾರಿಯಾಗುತ್ತದೆ. ಇದಲ್ಲದೆ ಬಡತನ, ನಿರುದ್ಯೋಗ, ಭ್ರಷ್ಟಾಚಾರ, ಜನಾಂಗದಂತಹ ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳ ಸ್ವರೂಪವನ್ನರಿತು ವರ್ತಿಸಲು ವ್ಯಕ್ತಿಗೆ ರಾಜಕೀಯ ಸಿದ್ಧಾಂತದ ತಿಳುವಳಿಕೆ ನೆರವಾಗುತ್ತದೆ. ಹೀಗೆ ವ್ಯಕ್ತಿಯೊಬ್ಬ ಸೂಕ್ತ ಗುರಿ ಹಾಗೂ ಮಾರ್ಗಗಳನ್ನು ನಿರ್ಧರಿಸಿಕೊಂಡು ಪರಿಪೂರ್ಣ ಜೀವನ ನಡೆಸಲು ರಾಜಕೀಯ ಸಿದ್ಧಾಂತ ಸಹಾಯಕವಾಗಿದೆ. ನಿಮಗೆ ರಾಜ್ಯಶಾಸ್ತ್ರದ ವಿಷಯದ ಇನ್ನಷ್ಟು ವಿಡಿಯೋಗಳು ಬೇಕಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.